Hello friends, ನಾನಿವತ್ತು ಬೆಳಗಾವಿಯ ಶಿವಬಸವನಗರ್ನಲ್ಲಿರುವಂಥ ಶ್ರೀ ಜ್ಯೋತಿಬಾ ಟೆಂಪಲ್ಗೆ ವಿಸಿಟ್ ಮಾಡಿದ್ದೆ ಫ್ರೆಂಡ್ಸ್. ನನಗೆ ಈ ಟೆಂಪಲ್ ನೋಡಿ ತುಂಬ ಖುಷಿಯಾಯಿತು. ಅದಕ್ಕೆ ನಿಮಗೋಸ್ಕರ ನಾನು ನಿಮಗೂ ಕೂಡ ಖುಷಿಯಾಗಲಿ ಅನ್ನೋ ಒಂದು ದೃಷ್ಟಿಯಿಂದ ನೀವು ಕೂಡ ಈ ಟೆಂಪಲ್ಗೆ ವಿಸಿಟ್ ನೀಡಲಿ ಅಂತ ನಿಮಗೆ ಈ ವಿಡಿಯೋನ ಮಾಡಿ ಹಾಕ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲಿಗೆ ಇದು ಎಂಟ್ರೆನ್ಸ್ ಇದೆ ಫ್ರೆಂಡ್ಸ್. ಈ ರೀತಿಯಾಗಿ ಸ್ಟೆಪ್ಸ್ ಮಾಡಿ ಈ ರೀತಿಯಾಗಿ ನೋಡಿ, ಏನು ಗೋಡೆಗೆ ಇದು ದ್ರಾವಿಡ್ ಶೈಲಿಯ ವಾಸ್ತುಶಿಲ್ಪವನ್ನು ಬಳಸಿ ಇವರು ಈ ಟೆಂಪಲನ್ನು ನಿರ್ಮಿಸಿದ್ದಾರೆ ಫ್ರೆಂಡ್ಸ್. ಇವಾಗ ಗರ್ಭಗುಡಿಯಲ್ಲಿ ನೀವು ನೋಡ್ತಾ ಇರೋದು ಜ್ಯೋತಿಬಾ ಸ್ವಾಮಿಯ ವಿಗ್ರಹವನ್ನು ಇಲ್ಲಿ ಈ ಪೀಠದಲ್ಲಿ ಕೂರಿಸಿದ್ದಾರೆ ಫ್ರೆಂಡ್ಸ್. ಮತ್ತು ಹೊರಗಡೆ ಏನು ಇದು ಚೌಕಟ್ಟೆಲ್ಲ ಏನು ಮಾಡಿದಾರಲ್ಲ ಫ್ರೆಂಡ್ಸ್, ಅದು ಪೂರ್ತಿ ವುಡ್ ವರ್ಕ್ನಲ್ಲಿ ಮಾಡಿದ್ದಾರೆ. ಯಾವ ರೀತಿಯಾಗಿ ಅಂದರೆ ಅದು ಕಲೆ ನೀವು ನೋಡಿ ನೋಡಿದರೆ ಎರಡು ಕಣ್ಣು ಸಾಲೋದಿಲ್ಲ ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ವುಡ್ ವರ್ಕ್ನಲ್ಲಿ ಕರ್ವಿಂಗ್ಸ್ ಡಿಸೈನ್ಸ್ ಮಾಡಿದ್ದಾರೆ ಫ್ರೆಂಡ್ಸ್. ಮತ್ತು ಶ್ರೀ ಜ್ಯೋತಿಬಾ ಸ್ವಾಮಿಯ ವಿಗ್ರಹದ ಎರಡು ಬದಿಯಲ್ಲಿ ಒಂದು ಚೋಪ್ಡಾಯಿ ಮತ್ತು ಯಮಾಯಿ ಎಂಬ ದೇವಿಯ ವಿಗ್ರಹಗಳನ್ನು ಅಲ್ಲಿ ಸ್ಥಾಪಿಸಿದ್ದಾರೆ ಫ್ರೆಂಡ್ಸ್. ಅಷ್ಟೇ ಅಲ್ಲದೆ ಮುಂದ್ಗಡೆ ಎರಡು ಆನೆಯನ್ನು ಕೂಡ ಇಟ್ಟಿದ್ದಾರೆ ಫ್ರೆಂಡ್ಸ್. ಈ ರೀತಿಯಾಗಿ ವುಡ್ ವರ್ಕ್ನ ನೀವು ನೋಡ್ಬೋದು ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ವಿಗ್ರಹವನ್ನು ಇಲ್ಲಿ ನೋಡಿ ಯಾವ ರೀತಿಯಾಗಿ ಕೂರಿಸಿದ್ದಾರೆ. ಮತ್ತು ಇದು ವುಡ್ ವರ್ಕ್ ನೋಡಿ ಫ್ರೆಂಡ್ಸ್, ಯಾವ ರೀತಿಯಾಗಿ ಕರ್ವಿಂಗ್ಸ್ನ ಇಟ್ಟಿದ್ದಾರೆ ಅಂತ. ಇದಷ್ಟೇ ಅಲ್ಲದೆ ಸೀಲಿಂಗ್ಸ್ನ ಕೂಡ ವುಡ್ ವರ್ಕ್ನಲ್ಲಿ ತುಂಬ ಚೆನ್ನಾಗಿ ಅತಿಯಾಗಿ ಅದ್ಭುತವಾಗಿ ಅದನ್ನು ಕಲೆಯನ್ನು ಅವರು ಯಾವ ರೀತಿಯಾಗಿ ನಮ್ಮ ಮುಂದೆ ಪ್ರಸ್ತುತಪಡಿಸಿದ್ದಾರೆ ನೋಡಿ ಫ್ರೆಂಡ್ಸ್. ತುಂಬ ಅದ್ಭುತವಾದ ಸ್ಟ್ರಕ್ಚರನ್ನು ಮಾಡಿದ್ದಾರೆ ಫ್ರೆಂಡ್ಸ್. ಇದನ್ನು ನೋಡ್ತಾ ಇದ್ದರೆ ನಮ್ಮ ಮನಸ್ಸು ತುಂಬ ಪ್ರಶಾಂತತೆಯಿಂದ ಕೂಡ್ಕೊಳ್ತು. ದೇವರ ಮಹಿಮೆನೂ ಕೂಡ ಅತಿ ಅದ್ಭುತವಾಗಿದ್ದು ನೀವು ಮನಸ್ಸು ತುಂಬ ಪ್ರಶಾಂತತೆ ಮಾಡಿಕೊಂಡು ಹೋಗ್ಬೋದು ಈ ಟೆಂಪಲ್ಗೆ ಬಂದರೆ ಫ್ರೆಂಡ್ಸ್. ಇವಾಗ ದೇವರ ಹೊರಗ ಏನು ಮಂದಿರದ ಹೊರಗಡೆ ಅಂದರೆ ಮಂದಿರದ ಪರಿಸರದ ಒಳಗಡೆನೆ ಒಂದು ನಂದಿಯ ವಿಗ್ರಹವನ್ನು ಕೂಡ ಇಟ್ಟಿದ್ದಾರೆ. ನಾನು ನಿಮಗೆ ಸುತ್ತಮುತ್ತಲಿನ ಪರಿಸರವನ್ನು ನೋಡಿ ನೋಡಲಿಕ್ಕೆ ನೋಡಿ ಯಾವ ರೀತಿಯಾಗಿ ಅದು ಕೂಡ ಇದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಯಾವ ರೀತಿಯಾಗಿ ಕಾಲಮ್ ಮೇಲೆ ಯಾವ ರೀತಿಯಾಗಿ ಡಿಸೈನ್, ಯಾವ ರೀತಿಯಾಗಿ ಸ್ಟ್ರಕ್ಚರನ್ನು ಮಾಡಿದ್ದಾರೆ. ಏನು ಓಪನಿಂಗ್ಸ್ ಇದ್ದಾವೆ ಅದ್ರ ಮೇಲೂ ಕೂಡ ನೋಡಿ ಯಾವ ರೀತಿಯಾಗಿ ಡಿಸೈನ್ ಮಾಡಿದ್ದಾರೆ ಅಂತ ನೋಡಿ. ಈ ಕಲೆಗೆ ಮತ್ತು ಈ ದೇವರ ಮಹಿಮೆಗೆ ನೀವು ನಿಜವಾಗ್ಲೂ ಈ ಟೆಂಪಲ್ಗೆ ವಿಸಿಟ್ ನೀಡಬೇಕು ಅಂತ ನಾನು ಹೇಳ್ತಿದ್ದೀನಿ ಫ್ರೆಂಡ್ಸ್. ಅಷ್ಟೇ ಅಲ್ಲದೆ ಈ ಮಂದಿರದ ಹಿಂಭಾಗದಲ್ಲಿ ಒಂದು ಕಾಳಭೈರವನ ಒಂದು ವಿಗ್ರಹವನ್ನು ಕೂಡ ಸ್ಥಾಪಿಸಿದ್ದಾರೆ ಫ್ರೆಂಡ್ಸ್. ನೋಡಿ, ಈ ರೀತಿಯಾಗಿ ಇದನ್ನು ಸ್ಥಾಪಿಸಿದ್ದಾರೆ.
ಸುತ್ತಮುತ್ತಲು ಹೇಗೆ ನೋಡಿ ಯಾವ ರೀತಿಯಾಗಿ ನಿರ್ಮಿಸಿದ್ದಾರೆ ಅಂತ. ಇದು ನಿಮಗೆ ಗೋಪುರ ಕಾಣಿಸ್ತಾ ಇದೆ, ಅದು ಕೂಡ ಒಂದು ನೂರು ಅಡಿ ಎತ್ತರದಲ್ಲಿದೆ ಫ್ರೆಂಡ್ಸ್. ಇದು ಟೆಂಪಲ್ ಬಂದು ಅತಿ ಅದ್ಭುತವಾಗಿ ಇವರು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ friends. Thank you for watching my video friends. Please like, share ಮತ್ತು ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. Thank you.